ಕಾರಣಗಳನ್ನ ಅವ್ರು ಉಚ್ಚಾಟನೆ ಮಾಡಿದ್ದಾರೆ ಒಂದು ಕಡೆ ವಿರೋಧ ವ್ಯಕ್ತ ಆಗ್ತಾ ಇದೆ ನಗರದಲ್ಲಿ ರಾಜೀನಾಮೆ ಕೊಡ್ತಾರೆ ಪದಾಧಿಕಾರಿಗಳು ಮತ್ತೊಂದೆಡೆ ಪಟಾಕಿ ಸಿಡಿಸಿ ಸಿಹಿ ಹಂಚ್ತಾ ಇದ್ದಾರೆ ಒಂದು ಕಾಲದ ಇವತ್ತು ಪಕ್ಷದ ನಿರ್ಧಾರವನ್ನು ಮರ್ಯಾದೆ ಸ್ವಾಗತಿಸ್ತೀನಿ ಭಾಳಷ್ಟು ದಿವಸಗಳ ವರ್ಷಗಳ ಹಿಂದೇನೆ ಆಗಬೇಕಾಗಿತ್ತು ನಿರ್ಧಾರ ಇವತ್ತು ಕಾರ್ಯಕರ್ತರಲ್ಲಿ ಭಾಳಷ್ಟು ಜನರಿಗೆ ಸಮಾಧಾನ ಮೂಡಿದೆ ಸಂತಸದ ಜೊತೆ ಸಮಾಧಾನ ಮೂಡಿದೆ ಯಾಕಂದರೆ ಪಕ್ಷದಲ್ಲಿ ಶಿಸ್ತಕ್ಕೆ ಭಾಳಷ್ಟು ಧಕ್ಕೆ ಆಗಿತ್ತು ಎಲ್ಲ ಅತಿರೇಕದ ಮಾತುಗಳನ್ನು ಆಡಿದ್ರು ಕೂಡ ಇವ್ರ ಮೇಲೆ ಕ್ರಮ ಇಲ್ಲ ನೋಟಿಸ್ ಉತ್ತರ ಕೊಡೋಂಗಿಲ್ಲ ಅನ್ನೋ ಉದ್ದಟ್ಟನದ ಮಾತು ಪಕ್ಷದ ನಾಯಕರಿಗೆ ಬಹಿರಂಗವಾಗಿ ಮಾತನಾಡುವಂಥದ್ದು ಪ್ರತಿ ಮಾತಿಗೆ ನಾನು ನಾನು ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ ಅನ್ನುವಂಥ ಸೊಕ್ಕಿನ ಮಾತುಗಳಿಗೆ ಪಕ್ಷ ತಕ್ಕವಾದಂಥ ಉತ್ತರವನ್ನು ಕೊಟ್ಟಿದೆ ಇವತ್ತು ಇವತ್ತು ಆ ನಿರ್ಧಾರವನ್ನು ಸಾಗಿಸ್ತೀವಿ ಇದು ಮೊದಲೇ ಸಲ ಅಲ್ಲ ಅವರಿಗೆ ಮೂರನೇ ಬಾರಿಗೆ ನಮ್ಮದೊಂದು ಪಕ್ಷದ ನಾಯಕರಿಗೆ ವಿನಂತಿ ಅದ ಏನಾದರೂ ಅವ್ರನ್ನ ವಾಪಸ್ ಯಾರೋ ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಅವ್ರು ತೊಗೊಂಡಿಂದ ಏನೂ ಆಗೋಂಗಿಲ್ಲ ಯಡಿಯೂರಪ್ಪನವರು ಮೋಸ ಹೋದರು ಯಾಕಂದ್ರೆ ಅವರಿಂದ ಬಂದಿದ್ದ ಭಾಳಷ್ಟು ಸೀಟುಗಳು ಉತ್ತರ ಕರ್ನಾಟಕಕ್ಕೆ ಲಾಭ ಆಗ್ತಾನು ಅಂಥದ್ದವ್ರು ಅವರೇ ಕುಂಟ್ಯಾಡೋದು ನಾಲ್ಕು ಸಾವಿರ ಐದು ಸಾವಿರ ಆರಿಸ್ಕೊಂಡರು ಜಿಲ್ಲೆಯಲ್ಲಿ ಯಾರೂ ಸೀಟುಗಳು ಆರ್ಚ್ ಬಂದಿಲ್ಲ ಈ ಸಲನೂ ಕೂಡ ಅವ್ರಿಗೆ ಕೊಟ್ಟರಿಂದ ಯಾವ ಸೀಟುಗಳು ಹೆಚ್ಚಿನ ಸೀಟನ್ನು ಆರ್ಸಿ ಬಂದಿಲ್ಲ ಅವ್ರದ್ದು ಯಾವುದೇ ಲಾಭ ಆಗಿಲ್ಲ ಎಲ್ಲಿ ಚುನಾವಣೆ ಹೋಗ್ತಾರೆ ಒಂದು ಸೀಟು ಅವ್ರ ನೇತೃತ್ವದಲ್ಲಿ ಚುನಾವಣೆ ಗೆಲ್ಲಿಸೋಕ್ಕೆ ಸಾಧ್ಯ ಆಗಿಲ್ಲ ಸುಮ್ಮನೆ ಏನು ಹಿಂದುತ್ವ ಸಮಾಜದ ಒಂದು ಕಾರ್ಡ್ ಹಾಕ್ಕೊಂಡು ಇದ್ದಾರೆ ಭಾಳಷ್ಟು ಜನರಿಗೆ ತಪ್ಪು ಕಲ್ಪನೆ ಇದೆ ಕೇಂದ್ರ ನಾಯಕರು ಕೇಂದ್ರ ನಾಯಕರು ಬಿಂಬಿಸ್ತಾರೆ ಬಿಂಬಿಸ್ಲಾಕ ಹೊರಟಿದ್ದಾರೆ ಯಾಕಂದ್ರೆ ಅವ್ರು ಕೇಂದ್ರದಲ್ಲಿ ಕೇವಲ ಎಂಟು ತಿಂಗಳೇನು ಆರು ತಿಂಗಳು ಸಚಿವರಾಗಿದ್ದರು ಅದು ಕೇಂದ್ರದ ರೈಲ್ವೆ ಖಾತೆಯ ಅನಂತಕುಮಾರ್ ಭಾಳಷ್ಟು ಪ್ರಯತ್ನ ಮಾಡಿ ಯಡಿಯೂರಪ್ಪನವ್ರ ಬೆಂಬಲ ಕೊಡಿಸಿದರು ಆ ಒಂದು ಕೆಲಸನೂ ಕೂಡ ಹೇಳ್ಕೊಳ್ಳೋಂಥವ್ರು ಅಭಿವೃದ್ಧಿ ಕೆಲಸನೂ ಮಾಡಲಿಲ್ಲ ಪಕ್ಷದ ಸಂಘಟನೆಯೂ ಮಾಡಲಿಲ್ಲ ಅವರ ಸಂದರ್ಭದಲ್ಲಿ ಏನು ನೆಕ್ಸ್ಟ್ ಅತೀ ಘಟನಕಟಿ ಅಂದರೆ ಸ್ವಲ್ಪ ಮತಗಳಂತರಲ್ಲಿ ಚೊಳವಣಿ ಆರಿಸ್ಕೊಂಡರು ಮಂತ್ರಿ ಅಂದ ಹತ್ರ ಆ ಜಿ ಆ ಸಂದರ್ಭದಲ್ಲಿ ಏನು ಮಾಡಿದ್ರು ಎಷ್ಟು ಸಂಘಟನೆ ಮಾಡೋರು ಅಂತ ಜಿಲ್ಲೆಯ ಜನತೆಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಈಗಿನ ಹುಡುಗರಿಗೆ ಮೊದ್ಲು ನಮ್ಮ ಕಾಲದಲ್ಲಿ ಗೊತ್ತಿಲ್ಲ ಒಂದು ಸೀಟು ಇವ್ರ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಆದರೂ ಆರಿಸಿ ಬರಲಿಲ್ಲ ಶಾಸಕ ತನ್ನ ಬರಲಿಲ್ಲ ಇವರು ಕೇಂದ್ರ ಸಚಿವರು ಅನ್ನೋದು ನಾನ್ಕೀ ವ್ಯವಸ್ಥೆ ಆ ಸಂದರ್ಭದಲ್ಲಿ ಇವ್ರ ಮೇಲೆ ಎಫ್ ಐ ಆರ್ ಆಗಿತ್ತು ಇಂಥ ಸಣ್ಣ ಬುದ್ಧಿಯ ಒಬ್ಬನ ಸಚಿವನ ಮಾಡಿವನಂತ ಆ ಸಂದರ್ಭದಲ್ಲಿ ಭಾಳಷ್ಟು ಜನ ಏನೋ ಇದು ಮಾಡಿಕೊಂಡ್ರು ಯಾಕಂದರೆ ಇಂಥವು ಏನಪ್ಪ ಇಂಥವು ಮಂತ್ರಿ ಕೇಂದ್ರ ಮಂತ್ರಿ ಮಾಡಿದ್ವಿ ವಾಜಪೇಯಿ ಅವ್ರ ಮಂತ್ರಿ ಮಂಡಳದಲ್ಲಿ ಇವನ್ನ ಜೊತೆ ಬಡದಾಡಿ ಈ ಮೇಲೆ ಎಫ್ ಐ ಆರ್ ಆಗಿತ್ತು ಏನೋ ಬಸವರಾಜಪಳ್ಳಿ ಸೇಡಮ್ ಅವರು ಬಂದು ಬಿಜಾಪುರ ನಮ್ಮನೆಲ್ಲ ಸಂಪರ್ಕ ಮಾಡಿ ಸಮಾಧಾನ ಮಾಡುವಂಥದ್ದು ಅಂಥ ಒಬ್ಬ ಸಣ್ಣತನ ವ್ಯಕ್ತಿಯನ್ನು ಕೇಂದ್ರದಲ್ಲಿ ಏನೋ ಬೆಳೆಸಿ ಒಬ್ಬ ಉತ್ತರ ಕರ್ನಾಟಕ ತಯಾರು ಮಾಡಬೇಕು ನಮ್ಮ ಭಾರತೀಯ ಜನ ಪಕ್ಷ ಪ್ರಯತ್ನ ಮಾಡಿತ್ತು ಅವಾಗೂ ಫೇಲ್ ಆಗ್ಯದ ಇವತ್ತು ಅವನ ಜೊತೆ ಯಾರೂ ಇಲ್ಲ ಯಾವ ಕಾರ್ಯಕರ್ತರು ಕೆಲವೊಂದು ಜನ ಏನೋ ಹೇಳಿಕೆಯನ್ನು ಕೊಡ್ತಾ ಇದಾರೆ ಪಾಪ ಅವರು ಬೆಂಬಲ ಅಭಿಮಾನಿ ಇರ್ಬೋದು ಅದಕ್ಕೆ ನನ್ನ ತಕರಾರಿಲ್ಲ ಆದರೆ ಇವರಿಂದ ಯಾವುದೇ ರೀತಿ ರುಕ್ಸಾನ್ ಆಗಂಗಿಲ್ಲ ಪಕ್ಷ ಏನೋ ಗಟ್ಟಿ ಆಗ್ತದೆ